ಮಮತಾ ಮತ್ತೆ ಪವನ್ ಮುದ್ದಿನ ಮಗಳೇ ರಕ್ಷಾ. ರಕ್ಷಾಳನ್ನ ಮಮತಾ ಮತ್ತೆ ಪವನ್ ಪ್ರೀತಿಯಿಂದ ಮುದ್ದು ಎಂದು ಕರೆಯುತ್ತಿದ್ದರು. ರಕ್ಷಾ ಆಗರ್ಭ ಶ್ರೀಮಂತರ ಕುಟುಂಬದಲ್ಲಿ ಹುಟ್ಟಿದ್ದರು. ತುಂಬಾ ವಿನಯ, ಸ್ವಲ್ಪವೂ ದುರಹಂಕಾರ ಇಲ್ಲ. ಗುರುಹಿರಿಯರಿಗೆ ಗೌರವ ಕೊಡುವುದು, ಬಂಧು ಬಳಗದವರನ್ನು ಪ್ರೀತಿಯಿಂದ ಮಾತನಾಡಿಸುವುದು, ಎಲ್ಲರನ್ನೂ ಪ್ರೀತಿಯಿಂದ ಸೌಜನ್ಯದಿಂದ ಕಾಣುವ ಗೊಂಬೆಯಂತವಳು. ಒಟ್ಟಿನಲ್ಲಿ ಹೇಳಬೇಕೆಂದರೆ ಅವಳ ಸುತ್ತಮುತ್ತಲಿನ ಎಲ್ಲರ ಮನವನ್ನು ಗೆದ್ದಿದ್ದಳು. ನಗುವಿನ ಮೊಗದವಳು. ಅವಳ ಅತಿಯಾದ ಸೌಂದರ್ಯ ನೋಡುತ್ತಿದ್ದರೆ ನೋಡುತ್ತಲೇ ಇರಬೇಕು ಅನ್ನುವಷ್ಟು ಸುಂದರವಾಗಿದ್ದಳು. ಮಮತಾ ಪವನ್ ತುಂಬಾ ಶ್ರೀಮಂತರಾಗಿದ್ದರು. ಮಗಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕಲಿಸಿದ್ದರು. ರಕ್ಷಾ ಓದುವುದರಲ್ಲಿಯೂ ಮುಂದಿದ್ದಳು. ಈಗ ಅವಳು ಮದುವೆ ವಯಸ್ಸಿಗೆ ಬೆಳೆದು ನಿಂತಿದ್ದಾಳೆ. ಪವನ್ ಮನೆಯವರೆಲ್ಲ ರಕ್ಷಾಳ ಮದುವೆಯ ಬಗ್ಗೆ ಮಾತನಾಡತೊಡಗಿದರು. ಪವನ್ ಅವರ ದೊಡ್ಡಮ್ಮ ರಕ್ಷಾಗೆ ಮದುವೆನ ಓದು ಮುಗಿದ ಮೇಲೆ ಮಾಡಬೇಕು ಅಂತ ಇದ್ದೀಯಾ ಅಥವಾ ಈಗಲೇ ಯಾವುದಾದರೂ ಒಳ್ಳೆ ಗಂಡು ಬಂದ್ರೆ ಮಾಡೋಣ ಅಂತ ಇದ್ದೀಯಾ ಅಂತ ಕೇಳಿದರು. ಆಗ ಪವನ್ ಈ ವಿಷಯದ ಬಗ್ಗೆ ಇಲ್ಲಿಯವರೆಗೂ ಯೋಚನೆ ಮಾಡಿರಲಿಲ್ಲ. ರಕ್ಷಾ ಇನ್ನೂ ಇಂಜಿನಿಯರಿಂಗ್ ಓದುತ್ತಿದ್ದಾಳೆ, ಇನ್ಮೇಲೆ ಅವಳ ಮದುವೆಯ ಬಗ್ಗೆ ಮುಂದುವರೆಸುತ್ತೇನೆ ಎಂದು ಹೇಳಿದ. ಆಗ ಅವರ ದೊಡ್ಡಮ್ಮ, ಹುಡುಗ ಅಂತ ಯಾರನ್ನಾದರೂ ನೋಡಿದ್ದೀರಾ ಅಥವಾ ಹೀಗೆ ಇರಬೇಕು, ಇಂತಹ ಕೆಲಸ ಇರಬೇಕು, ಸಂಬಂಧದವರಿಗೆ ಯಾರಿಗಾದರೂ ಕೊಟ್ಟು ಮದುವೆ ಮಾಡಬೇಕು ಅಂತ ಏನಾದರೂ ಅನ್ಕೊಂಡಿದ್ದೀಯಾ ಅಂತ ಕೇಳಿದ್ರು. ಈ ಪ್ರಶ್ನೆಗಳನ್ನು ಅವರ ದೊಡ್ಡಮ್ಮ ಮಾತ್ರ ಅಲ್ಲ, ಪವನ್ಗೆ ಪರಿಚಯಸ್ಥರೆಲ್ಲ ಕೇಳುತ್ತಿದ್ದರು. ನಂತರ ಇದರ ಬಗ್ಗೆ ಯೋಚನೆ ಮಾಡಿದ ಪವನ್, ಮಗಳೀಗ ಮದುವೆ ವಯಸ್ಸಿಗೆ ಬಂದಿದ್ದಾಳೆ, ಅವಳಿಗೆ ನಾನು ಈಗ ಮದುವೆ ಮಾಡಬೇಕು ಎಂದು ನಿರ್ಧಾರ ತೆಗೆದುಕೊಂಡ. ರಕ್ಷಾ ಕಾಲೇಜು ಮುಗಿಸಿಕೊಂಡು ಮನೆಗೆ ಬಂದು ಸಾಯಂಕಾಲ ದೇವರಿಗೆ ಕಡ್ಡಿ ಹಚ್ಚಿ ಅಪ್ಪನಿಗೆ ಕಾಫಿ ತಂದು ಕೊಟ್ಟಳು. ಆಗ ಪವನ್ ಮಗಳ ಬಳಿ ಹೇಳಿದ, ಮುದ್ದು, ನಿನ್ನ ಬಳಿ ನಾನು ಸ್ವಲ್ಪ ಮಾತನಾಡಬೇಕು. ಅದೇನು ಅಂತ ಹೇಳಿ ಅಪ್ಪ ಅಂತ ರಕ್ಷಾ ಕೇಳಿದ್ಲು. ಆಗ ಪವನ್, ನೋಡು ಮುದ್ದು, ನಿನಗೆ ಈಗ ಇಪ್ಪತ್ತೆರಡು ವರ್ಷ, ನಿಮ್ಮ ಅಮ್ಮನಿಗೆ ಹದಿನೆಂಟು ವರ್ಷ ಆಗ್ತಿದ್ದ ಹಾಗೇನೆ ಮದುವೆ ಆಗೋಯ್ತು. ನಿಮ್ಮ ಅಮ್ಮನಿಗೆ ಇಪ್ಪತ್ತು ವರ್ಷ ಇರುವಾಗ ನೀನು ಹುಟ್ಟಿದ್ದೆ. ನಿನಗೆ ಈಗಾಗಲೇ ಇಪ್ಪತ್ತೆರಡು ವರ್ಷ ಆಗಿದೆ. ಹಾಗಾಗಿ ನಾನು ನಿನ್ನ ಮದುವೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಈ ವಿಷಯದಲ್ಲಿ ನಿನ್ನ ಅಭ್ಯಂತರ ಏನೂ ಇಲ್ಲ ಅಲ್ವಾ ಮಗಳೇ? ಅಪ್ಪ, ನನಗೆ ಇಷ್ಟು ಬೇಗ ಮದುವೆನಾ? ನನಗೆ ಮದುವೆ ಮೇಲೆ ಆಸಕ್ತಿನೇ ಇಲ್ಲಪ್ಪ. ನಾನು ಇನ್ನು ಏನಾದರೂ ಓದಿ ಸಾಧನೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನನಗೆ ಅತ್ತೆ ಮಾವ ಗಂಡ ಮಕ್ಕಳು ಇದೆಲ್ಲ ಬೇಡ ಅಪ್ಪ. ನಾನು ಯಾವಾಗ್ಲೂ ನಿಮ್ಮ ಜೊತೆನೇ ಇರಬೇಕು ಅಂತ ಆಸೆ ಪಡ್ತೀನಿ. ನನಗೇನೋ ಮದುವೆ ಮಾಡಿ ನೀವು ಕಳಿಸಿಬಿಡ್ತೀರಾ ಅಂತ ಇಟ್ಕೊಳ್ಳಿ, ಆದರೆ ನಿಮ್ಮನ್ನ ಯಾರಪ್ಪ ನೋಡ್ಕೊಂತಾರೆ ಅಂತ ಹೇಳಿದ್ಲು. ಹೆಣ್ಣು ಹೆತ್ತವರೆಲ್ಲ ಮಗಳನ್ನ ಮದುವೆ ಮಾಡಿ ಕೊಟ್ರೆ ನೋಡಿಕೊಳ್ಳೋಕೆ ಯಾರೂ ಇಲ್ಲ ಅಂತ ಅವರು ಹೆಣ್ಣು ಮಕ್ಕಳ ಮದುವೆ ಮಾಡದೆ ಹಾಗೆ ಇಟ್ಕೊಂಡಿದ್ದಾರೆ. ನಮ್ಮಮ್ಮ ನಿನಗೆ ನಮ್ಮ ಬಗ್ಗೆ ಚಿಂತೆ ಬೇಡ, ನಿನ್ನ ಈ ಏಜ್ ಅಲ್ಲಿ ಎಲ್ಲರೂ ಪ್ರೀತಿ ಅಂತ ಸುತ್ತಾಡುತ್ತಿರುತ್ತಾರೆ, ಆದರೆ ನೀನು ನೋಡಿದ್ರೆ ನನಗೆ ಮದುವೆ ಬೇಡ, ನಿಮ್ಮ ಜೊತೆನೆ ಕೊನೆಯವರೆಗೂ ಇದ್ದು ಬಿಟ್ಟು ಅಂತ ಹೇಳ್ತಿದ್ದೀಯಾ. ಹೌದು ಅಪ್ಪ, ನನಗೆ ನಿನ್ನ ಅಮ್ಮನ ಬಿಟ್ಟು ಎಲ್ಲಿ ಹೋಗೋದು ನನಗೆ ಇಷ್ಟ ಇಲ್ಲ. ನಾನು ಕೊನೆಯವರೆಗೂ ನಿನ್ನ ಜೊತೆ ಇರಬೇಕು ಅನ್ನೋದೇ ನನ್ನ ಆಸೆ. ಅಯ್ಯೋ ಪೆದ್ದು, ಮದುವೆ ಮಾಡಿದ ತಕ್ಷಣ ನೀನು ಪೂರ್ತಿಯಾಗಿ ನಮ್ಮನ್ನು ಬಿಟ್ಟು ಹೋಗಲ್ವಲ್ಲ. ನಾನು ನನ್ನ ಮಗಳನ್ನು ನೋಡೋಕೆ ಆಗಾಗ ಬರ್ತಾನೆ ಇರ್ತೀನಿ. ನನ್ನ ಮಗಳು ಅಷ್ಟೇ ನನ್ನ ಮನೆಗೆ ಯಾವಾಗ ಬೇಕಾದರೂ ಬರಬಹುದು. ನನಗೆ ಇರೋದು ನೀನು ಒಬ್ಬಳೇ ಮಗಳು. ಹಾಗಿರುವಾಗ ನಿನ್ನನ್ನು ಬಿಟ್ಟು ನಾವು ಹೇಗಿರೋಕೆ ಆಗುತ್ತೆ? ಮದುವೆ ಮಾಡಿಕೊಂಡ ತಕ್ಷಣ ನಮ್ಮಿಂದ ದೂರ ಇದ್ದು ಬಿಟ್ಟು ಬಿಡ್ತೀನಿ ಅಂತ ಅಂದುಕೊಂಡಿದ್ದೀಯಾ?
ಹಾಗೆಲ್ಲ ಏನೂ ಆಗಲ್ಲ, ಮದುವೆ ಆದ್ಮೇಲೆ ಈ ಊರಲ್ಲಿ ಇರೋದಕ್ಕೆ ನಮಗೆ ಇನ್ಯಾರಿದ್ದಾರೆ? ಹೇಗಿದ್ದರೂ ಈ ಆಸ್ತಿ ಅಂತಸ್ತು ನಾನು ಮಾಡಿರೋ ಸಂಪಾದನೆಯೆಲ್ಲ ಮಗಳಿಗೆ ಅಳಿಯಂಗೆ ಸೇರ್ಬೇಕು. ಹಾಗಿದ್ದಾಗ ನೀವೇ ಬಂದು ಇಲ್ಲಿ ಇರಬಹುದು. ಒಂದು ವೇಳೆ ಇಲ್ಲಿ ಇಷ್ಟ ಆಗಿಲ್ಲ ಅಂದ್ರೆ ನಾವು ಬೆಂಗಳೂರಲ್ಲಿ ದೊಡ್ಡ ಮನೆ ಮಾಡೋಣ, ಅಲ್ಲಿ ಎಲ್ಲರೂ ಒಟ್ಟಿಗೆ ಇರೋಣ. ಆಗ ನಿನ್ನ ಗಂಡನು ಅದಕ್ಕೆ ಒಪ್ಪಿಕೊಳ್ಳಬಹುದು. ಒಟ್ಟಿನಲ್ಲಿ ಮದುವೆಯಾಗಿ ನೀನು ಸಂಸಾರದಲ್ಲಿ ಸುಖವಾಗಿ ಬಾಳುವುದನ್ನ ನಾವು ನೋಡಬೇಕು ಅನ್ನೋದೇ ಆಸೆನಮ್ಮ. ಹಾಗಂತ ನಾನು ಈಗಲೇ ನಿನ್ನ ಮದುವೆ ಮಾಡ್ತೀನಿ ಅಂತ ಅಲ್ಲ, ನಾಲ್ಕಾರು ಜನರ ಹತ್ರ ಗಂಡಿನ ಬಗ್ಗೆ ವಿಚಾರಿಸಿದ್ದೇನೆ, ಅವರು ಒಳ್ಳೆ ಹುಡುಗನ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಹುಡುಗ ಒಪ್ಪಿಗೆಯಾಗಿ ಕಂಕಣ ಭಾಗ್ಯ ಕೂಡಿ ಬಂದ್ರೆ ಈ ವರ್ಷನೇ ಮಾಡ್ತೀನಿ, ಇಲ್ಲ ಅಂದ್ರೆ ಮುಂದಿನ ವರ್ಷನಾದರೂ ಮಾಡ್ತೀನಿ. ಆದರೆ ಇದಕ್ಕೆ ನಿನ್ನ ಮನಸ್ಫೂರ್ತಿ ಒಪ್ಪಿಗೆ ಬೇಕು ಅಷ್ಟೇ. ಸರಿನಪ್ಪ, ನೀವು ಹೇಗೆ ಹೇಳ್ತೀರಾ ಹಾಗೆ ಅಪ್ಪ ಅಂತ ಹೇಳಿದ್ಲು. ಆಗ ಪವನ್ ಕೇಳಿದ, ನೀನು ಮದುವೆಯಾಗುವ ಹುಡುಗನ ಬಗ್ಗೆ ಏನಾದರೂ ಹೇಳುವುದಿದ್ದರೆ ನನ್ನ ಹತ್ತಿರ ನೀನು ಸಂಕೋಚ ಇಲ್ಲದೆ ಹೇಳಮ್ಮ ಅಂತ ಕೇಳಿದ. ಅಪ್ಪ, ಒಬ್ಬ ತಂದೆ ಮಗಳಿಗೆ ಹುಡುಗನ ಹುಡುಕುವಾಗ ಹತ್ತಾರು ಜನನ ವಿಚಾರಿಸಿ ಅವರ ಊರು ಕೇರಿ ಸುತ್ತಾಡಿ ಅವರ ಬಗ್ಗೆ ತಿಳ್ಕೊಂಡು ನನ್ನ ಮಗಳು ಅಲ್ಲಿ ಸುಖವಾಗಿರುತ್ತಾಳೆ ಅಂತ ತಿಳ್ಕೊಂಡ ಮೇಲೆ ಅವನು ಮದುವೆ ಮಾಡ್ತಾನೆ. ಅಷ್ಟಕ್ಕೂ ನಾನು ಇಲ್ಲಿಯವರೆಗೂ ಮದುವೆ ಬಗ್ಗೆ ಯೋಚನೆ ಮಾಡಿರಲಿಲ್ಲ. ಆದರೆ ಈಗ ನನ್ನ ತಲೆಗೆ ಒಂದು ಯೋಚನೆ ಬಂದಿದೆ. ನೀವು ಹುಡುಕುವ ಹುಡುಗ ನನ್ನ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳವ ಅಂತವನಾಗಿರಲಿ ಸಾಕು ಎಂದಳು. ಮಗಳ ಬಂಗಾರದಂತ ಮನಸ್ಸು ನೋಡಿ ತಂದೆಯ ಕಣ್ಣಲ್ಲಿ ನೀರು ಬಂತು. ಸರಿನಮ್ಮ, ಅಂತೂ ನೀನು ಮದುವೆಗೆ ಒಪ್ಪಿಕೊಂಡಿಯಲ್ಲ, ನನಗೆ ಅದೇ ಒಂದು ದೊಡ್ಡ ಖುಷಿ ಅಂತ ಹೇಳಿ ಪವನ್ ಗಂಡು ಹುಡುಕಲು ಪ್ರಾರಂಭಿಸಿದ. ಅವನ ಸ್ನೇಹಿತರು ಪರಿಚಯದವರು ತೋರಿಸಿದ ನಾಲ್ಕಾರು ಗಂಡುಗಳನ್ನು ನೋಡಿ ವಿಚಾರಿಸಿಕೊಂಡು ಬಂದ. ಆದರೆ ಅವರಾರು ರಕ್ಷಾಳಿಗೆ ಸರಿಹೊಂದುವುದಿಲ್ಲ ಎಂದು ನಿರಾಕರಿಸಿದ್ದ. ಹೀಗೆ ಮನೆಯಲ್ಲಿ ಮಮತಾಳ ಜೊತೆ ಪವನ್ ರಕ್ಷಾಳ ಮದುವೆಯ ಬಗ್ಗೆ ಚರ್ಚೆ ಮಾಡುತ್ತಿದ್ದಾಗ ಪವನ್ ಅಕ್ಕ ಲಕ್ಷ್ಮಿ ಮನೆಗೆ ಬಂದರು. ಅಣ್ಣ, ನಾನು ರಕ್ಷಾಳಿಗೆ ಒಂದು ಹುಡುಗನನ್ನು ನೋಡಿದ್ದೇನೆ ಎಂದು ಹುಡುಗನ ಫೋಟೋವನ್ನು ಪವನ್ ಕೈಯಲ್ಲಿ ಕೊಟ್ಟರು. ಹುಡುಗ ನೋಡಲು ತುಂಬಾ ಸುಂದರವಾಗಿದ್ದ. ಅಣ್ಣ, ಇವನ ಹೆಸರು ಕಿರಣ್, ಇವನು ತುಂಬಾ ಚೆನ್ನಾಗಿ ಓದಿಕೊಂಡಿದ್ದಾನೆ. ಊರಲ್ಲೂ ಕೂಡ ಹತ್ತು ಎಕರೆ ಜಮೀನು, ಮನೆ, ಅಡಿಕೆ ತೋಟ ಎಲ್ಲವೂ ಇದೆ. ಬೆಂಗಳೂರಿನಲ್ಲಿಯೂ ಮೂರು ನಾಲ್ಕು ಮನೆಗಳನ್ನು ಕಟ್ಟಿಸಿ ಬಾಡಿಗೆಗೆ ಬಿಟ್ಟಿದ್ದಾರೆ. ರಜಾ ಇದ್ದಾಗೆಲ್ಲ ಊರಿಗೆ ಬಂದು ಹೋಗ್ತಿರುತ್ತಾರೆ. ಈಗ ಕಿರಣ್ಗೆ ದುಬೈಯಲ್ಲಿ ಕೆಲಸ ಆಗಿದೆ. ಮದುವೆ ಮುಗಿಸಿಕೊಂಡು ಅವನು ಹೆಂಡತಿಯ ಜೊತೆಗೆ ಅಲ್ಲಿಗೆ ಶಿಫ್ಟ್ ಆಗ್ತಾನೆ. ಹುಡುಗ ಗುಣದಲ್ಲಿ ತುಂಬಾ ಒಳ್ಳೆಯವನು. ಅವನು ಕೂಡ ಯಾರನ್ನೂ ಪ್ರೀತಿ ಮಾಡಿಲ್ವಂತೆ, ಮನೆಯಲ್ಲಿ ನೋಡಿ ಮಾಡೋ ಹುಡುಗಿನೇ ಮದುವೆ ಮಾಡ್ಕೋತೀನಿ ಅಂತ ಹೇಳಿದ್ದಾನೆ ಅಂತ ಪವನ್ ಅಕ್ಕ ಲಕ್ಷ್ಮಿ ಹೇಳಿದರು. ಸರಿ ಲಕ್ಷ್ಮಿ, ನಾನು ಈ ಹುಡುಗನ ಬಗ್ಗೆ ಮನೆಯಲ್ಲಿ ಮಾತಾಡಿ ಆಮೇಲೆ ಮದುವೆ ಬಗ್ಗೆ ಮಾತುಕತೆ ಮುಂದುವರಿಸೋಣ ಅಂತ ಪವನ್ ಹೇಳಿದರು. ಪವನ್ ಆ ಫೋಟೋವನ್ನು ಮೊದಲು ಮಗಳ ಕೈಗೆ ಕೊಟ್ಟರು. ಆ ಫೋಟೋವನ್ನು ತೆಗೆದುಕೊಂಡು ಹಾಗೆ ನೋಡುತ್ತಾ ರಕ್ಷಾ ನಿಂತುಬಿಟ್ಟಳು. ತಂದೆ ಎದುರಿಗೆ ನಿಂತಿದ್ದ. ಆದರೂ ರಕ್ಷಾ ಹುಡುಗನ ಫೋಟೋ ನೋಡುತ್ತಾ ಕಳೆದು ಹೋಗಿದ್ದಳು. ಫೋಟೋವನ್ನು ಕೈಯಿಂದ ಮುಟ್ಟುತ್ತಾ ಮುಗುಳು ನಗುತ್ತಿದ್ದಳು. ಪವನ್ ಮಗಳ ಸಂತೋಷ ಕಂಡು ಹೆಂಡತಿ ಮಮತಾಳ ಹತ್ತಿರ ಇದರ ಬಗ್ಗೆ ಮಾತನಾಡಿದರು ಮತ್ತು ಹುಡುಗನ ಕೆಲಸದ ಬಗ್ಗೆಯೂ ತಿಳಿಸಿದರು.
ಆಗ ಮಮತಾ ಕೆಲಸ ಬೆಂಗಳೂರಿನಲ್ಲಿ ಇದ್ದಿದ್ದರೆ ಚೆನ್ನಾಗಿರುತ್ತಿತ್ತು, ನಾವು ನಮ್ಮ ಮಗಳನ್ನು ನೋಡಬೇಕು ಅಂದಾಗೆಲ್ಲ ಹೋಗಬಹುದಿತ್ತು. ಆದರೆ ಅವರಿಗೆ ದುಬೈನಲ್ಲಿ ಕೆಲಸ, ನಾವು ನೋಡಬೇಕೆಂದಾಗ ನೋಡಲು ಸಾಧ್ಯವಾಗುವುದಿಲ್ಲ ಎಂದು ಸ್ವಲ್ಪ ಬೇಸರ ವ್ಯಕ್ತಪಡಿಸಿದಳು. ಆಗ ಪವನ್ ಮಗಳು ಅವನ ಫೋಟೋ ನೋಡಿದ ತಕ್ಷಣ ಮುಗುಳು ನಗುತ್ತಿದ್ದಳು. ಅಂದರೆ ಅವನು ಅವಳಿಗೆ ಆ ಹುಡುಗ ಹಿಡಿಸಿದ್ದಾನೆ, ಅಂದ ಮೇಲೆ ನಾವು ಈ ಮದುವೆಯ ಮಾತುಕತೆಯನ್ನು ಮುಂದುವರಿಸೋಣ ಎಂದರು. ರಾತ್ರಿ ಮಲಗಿರುವಾಗ ರಕ್ಷಾ ಫೋಟೋವನ್ನು ತನ್ನ ಬಳಿ ಇಟ್ಟುಕೊಂಡು ಮಲಗಿದ್ದಳು. ಆ ಫೋಟೋದಲ್ಲಿರುವ ಹುಡುಗನ ಬಗ್ಗೆಯೇ ಯೋಚನೆ ಮಾಡುತ್ತಿದ್ದಳು. ಆಗ ತಕ್ಷಣ ಅವಳ ಮೊಬೈಲ್ಗೆ ಒಂದು ಮೆಸೇಜ್ ಬಂತು. ಹಾಯ್ ರಕ್ಷಾ, ನಾನು ಕಿರಣ್ ಅಂತ ಒಂದು ಮೆಸೇಜ್ ಬಂತು. ರಕ್ಷಾ ಫೋನ್ ತೆಗೆದು ನೋಡಿದಾಗ ಗಡಿಬಿಡಿಯಾದಳು. ಅಯ್ಯೋ, ಇವರು ಮೆಸೇಜ್ ಮಾಡಿದ್ದಾರೆ, ಇಷ್ಟು ಬೇಗ ನನ್ನ ನಂಬರ್ ತಗೊಂಡು ಬಿಟ್ರಾ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಈ ಕಡೆಯಿಂದ ಹಾಯ್ ಅಂತ ಮೆಸೇಜ್ ಮಾಡಿದ್ಲು. ಮತ್ತೆ ಆ ಕಡೆಯಿಂದ ಕಿರಣ್ ನಾನು ನಿನಗೆ ಫೋನ್ ಮಾಡ್ತೀನಿ, ರಿಸೀವ್ ಮಾಡು ಅಂತ ಮೆಸೇಜ್ ಕಳಿಸಿದ್ರು. ರಕ್ಷಾಗೆ ಎದೆಯಲ್ಲಿ ಡವಡವ ಜೋರಾಗಿ ಶಬ್ದ ಕೇಳಿಸುತ್ತಿತ್ತು. ಅಯ್ಯೋ, ನಾನು ಇವರ ಹತ್ರ ಹೇಗೆ ಮಾತಾಡಲಿ, ಏನ್ ಮಾತಾಡ್ಲಿ ಅಂತ ಗೊಂದಲದಲ್ಲಿದ್ಲು. ತಕ್ಷಣ ಕಾಲ್ ಬಂದೇ ಬಿಡ್ತು. ರಕ್ಷಾ ಫೋನ್ ಕಾಲ್ ರಿಸೀವ್ ಮಾಡಿದಾಗ ಕಿರಣ್ ಕೇಳಿದ, ನೀವು ನನ್ನ ಫೋಟೋ ನೋಡಿದ್ರಾ, ನಿನಗೆ ನಾನು ಹಿಡಿಸಿದ್ನ ಅಂತ ಕೇಳಿದ. ರಕ್ಷಾ ಗಡಿಬಿಡಿಯಿಂದ ಹಾ, ನೀವು ತುಂಬಾ ಚೆನ್ನಾಗಿದ್ದೀರಿ ಅಂತ ಹೇಳಿ ಫೋನ್ ಕಟ್ ಮಾಡಿದ್ಲು. ಆಗ ಮತ್ತೆ ಅವಳ ಮೊಬೈಲ್ಗೆ ಒಂದು ಮೆಸೇಜ್ ಬಂತು. ಭಾನುವಾರ ನನ್ನ ತಂದೆ ತಾಯಿ ಜೊತೆ ನಿಮ್ಮ ಮನೆಗೆ ಹೆಣ್ಣು ಕೇಳುವ ಶಾಸ್ತ್ರಕ್ಕೆ ಬರುತ್ತಿದ್ದೇವೆ ಎಂದು. ರಕ್ಷಾ ಆಗ ಈ ಕಡೆಯಿಂದ ಓಕೆ ಅಂತ ಕಳಿಸಿದಳು. ಇಲ್ಲಿಂದ ಇವರಿಬ್ಬರ ಪ್ರೇಮ ಚಿಗುರೊಡೆಯ ತೊಡಗಿತು. ದಿನನಿತ್ಯ ಇವರು ವಿಡಿಯೋ ಕಾಲ್ನಲ್ಲಿ ಒಬ್ಬರಿಗೊಬ್ಬರ ಮುಖ ನೋಡಿಕೊಂಡು ಮಾತನಾಡುವುದು, ಮೆಸೇಜ್ ಮಾಡುವುದು ದಿನ ಮುಂದುವರೆಯಿತು. ಜಭಾನುವಾರ ಕಿರಣ್ ಮತ್ತೆ ಅವರ ತಂದೆ ತಾಯಿ ಹೆಣ್ಣು ನೋಡಲು ಮನೆಗೆ ಬಂದರು. ಇಬ್ಬರು ಮನೆಯವರು ಸೇರಿ ಮದುವೆಯ ಮಾತುಕತೆಯನ್ನು ಮುಗಿಸಿ ಇಬ್ಬರು ಮನೆಯವರು ಮದುವೆಗೆ ಒಪ್ಪಿಕೊಂಡರು. ರಕ್ಷಾ ಎಲ್ಲರಿಗೂ ಜ್ಯೂಸ್ ತಂದುಕೊಟ್ಟಳು. ಕಿರಣ್ಗೆ ಜ್ಯೂಸ್ ಕೊಡುವಾಗ ರಕ್ಷಾಳನ ನೋಡಿ ಕಣ್ಣು ಹೊಡೆದರು. ರಕ್ಷಾಳಿಗೆ ನಾಚಿಕೆ ತಡೆಯಲಾಗದೆ ಅಡುಗೆ ಮನೆ ಕಡೆ ಓಡಿ ಹೋದಳು. ನಂತರ ಕಿರಣ್ ತಂದೆ ತಾಯಿ ಮುಂದಿನ ವಾರ ನಾವು ಪುರೋಹಿತರನ್ನು ಭೇಟಿ ಮಾಡಿ ಮದುವೆ ದಿನಾಂಕ ಗೊತ್ತು ಮಾಡಿ ನಿಮಗೆ ತಿಳಿಸುತ್ತೇವೆ ಎಂದು ಹೇಳಿದರು. ಇದನ್ನು ಕೇಳಿ ರಕ್ಷಾ ಖುಷಿಗೆ ಪಾರವೇ ಇರಲಿಲ್ಲ. ಮದುವೆಯೇ ಬೇಡ ಎನ್ನುತ್ತಿದ್ದವಳು ಕಿರಣ್ ನೋಡಿದ ಮೇಲೆ ಅವನ ಗುಂಗಿನಲ್ಲಿ ಮುಳುಗಿ ಹೋಗಿದ್ದಳು. ಮದುವೆಯ ಡೇಟ್ ಕೂಡ ಫಿಕ್ಸ್ ಆಯಿತು. ಮದುವೆಗೆ ಬೇಕಾದ ಒಡವೆ ವಸ್ತ್ರಗಳನ್ನೆಲ್ಲ ಇಬ್ಬರು ಮನೆಯವರು ಒಟ್ಟಿಗೆ ಸೇರಿ ಖರೀದಿ ಮಾಡಿದರು. ಎರಡು ಕಡೆ ಮನೆಯವರು ಶ್ರೀಮಂತರಾಗಿದ್ದರಿಂದ ತುಂಬಾ ಅದ್ದೂರಿಯಾಗಿ ಮದುವೆಯನ್ನು ಮಾಡಿದರು. ಆ ಮದುವೆ ನೋಡಿ ಕಣ್ತುಂಬಿಕೊಳ್ಳಲು ಎರಡು ಕಣ್ಣುಗಳು ಸಾಲದಾಗಿದ್ದವು. ಈ ವಾರದಲ್ಲಿ ಕಿರಣ್ ದುಬೈಗೆ ಕೆಲಸಕ್ಕೆ ಹೋಗಿ ಜಾಯಿನ್ ಆಗಬೇಕಿತ್ತು. ಆದ್ದರಿಂದ ಪ್ರಸ್ತಾವವನ್ನು ಮದುವೆಯ ಮಾರನೇ ದಿನವೇ ಇಟ್ಟುಕೊಂಡಿದ್ದರು. ಆದರೆ ಕಿರಣ್ಗೆ ಯಾಕೋ ಅವತ್ತು ಮನಸ್ಸು ಸರಿ ಇರಲಿಲ್ಲ. ಅಂದು ರಕ್ಷಾ ತುಂಬಾ ಖುಷಿಯಾಗಿದ್ದಳು. ನಂತರ ಕಿರಣ್ ಯೋಚನೆ ಮಾಡಿ ಅವಳ ಆಸೆಯನ್ನು ನಾನು ಒಟಗುಗೊಳಿಸಬಾರದು ಎಂದು ಅಂದು ರಾತ್ರಿ ಮನಸ್ಸಿಲ್ಲದ ಮನಸ್ಸಿನಿಂದಲೇ ಪ್ರಸ್ತ ಮುಗಿಸಿಕೊಂಡ. ರಕ್ಷಾ ಸದಾ ಅವನ ಜೊತೆಯಲ್ಲಿ ಸಮಯವನ್ನು ಕಳೆಯುವುದಕ್ಕೆ ತುಂಬಾ ಖುಷಿಪಡುತ್ತಿದ್ದಳು.
ಕಿರಣ್ ಈ ಭೂಮಿ ಮೇಲೆ ನನಗಾಗಿಯೇ ಜನಿಸಿದ್ದಾನೆ, ನಮ್ಮದು ಜನ್ಮ ಜನ್ಮಾಂತರದ ಅನುಬಂಧವಿರಬಹುದು, ಅದಕ್ಕೆ ದೇವರು ನನಗೆ ಇಂತಹ ಗಂಡನನ್ನು ಕೊಟ್ಟಿದ್ದಾನೆ ಎಂದು ತುಂಬಾ ಸಂತೋಷ ಪಡುತ್ತಿದ್ದಳು. ಇನ್ನು ಕಿರಣ್ ದುಬೈಗೆ ಹೋಗುವುದಕ್ಕೆ ಒಂದು ವಾರ ಮಾತ್ರ ಬಾಕಿ ಇತ್ತು. ಒಂದು ವಾರಗಳವರೆಗೂ ಕಿರಣ್ ಮತ್ತು ರಕ್ಷಾ ತುಂಬಾ ಅನ್ಯೋನ್ಯತೆಯಿಂದ ಸಂತೋಷದಲ್ಲಿ ಕಾಲ ಕಳೆದರು. ಆ ಒಂದು ವಾರ ನವದಂಪತಿಗಳಿಗೆ ಒಂದು ದಿನ ಕಳೆದಂತೆ ಬಂದೇ ಬಿಟ್ಟಿತು. ಆದರೆ ರಕ್ಷಾಗೆ ಇನ್ನೂ ವೀಸಾ ಪಾಸ್ಪೋರ್ಟ್ ಮಾಡಿಸಿರಲಿಲ್ಲ. ಹಾಗಾಗಿ ಕಿರಣ್ ಒಬ್ಬನೇ ದುಬೈಗೆ ಹೋಗಬೇಕಾದ ಅನಿವಾರ್ಯ ಬಂದಿತ್ತು. ಇದನ್ನು ಕೇಳಿದ ರಕ್ಷಾಗೆ ಮನದಲ್ಲಿ ದುಃಖ ತಡೆಯಲಾಗಲಿಲ್ಲ, ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಆಗ ಕಿರಣ್ ಅವಳನ್ನು ಸಮಾಧಾನ ಮಾಡುತ್ತಾ, ನನ್ನ ಮುದ್ದು ಬಂಗಾರ, ಬೇಗ ನಾನು ನಿನ್ನನ್ನು ಅಲ್ಲಿಗೆ ಕರೆಸಿಕೊಳ್ಳುತ್ತೇನೆ, ನನಗೂ ನಿನ್ನನ್ನು ಬಿಟ್ಟು ಹೋಗುವುದಕ್ಕೆ ಮನಸ್ಸಾಗುತ್ತಿಲ್ಲ, ಆದರೂ ಕೆಲಸದ ನಿಮಿತ್ತ ಹೋಗಲೇಬೇಕಾಗಿದೆ, ಆದರೆ ಒಂದು ತಿಂಗಳು ಮಾತ್ರ ಅಲ್ವಾ, ಬೇಗ ದಿನಗಳು ಕಳೆದು ಹೋಗುತ್ತೆ ಅಂತ ಹೇಳಿ ಸಮಾಧಾನ ಮಾಡುತ್ತಾನೆ. ಆದರೆ ರಕ್ಷಾ ಮನಸ್ಸು ತುಂಬಾ ಭಾರವಾಗಿತ್ತು. ಈ ಕಡೆ ನಗುತ್ತಾ ಮಾತನಾಡಲು ಆಗದೆ, ಅಳು ತಡೆಯಲು ಆಗದೆ ಒದ್ದಾಡುತ್ತಿದ್ದಳು. ನಂತರ ಅವಳ ತಂದೆ ತಾಯಿ ಅತ್ತೆ ಮಾವ ಎಲ್ಲರೂ ಸಮಾಧಾನ ಮಾಡಿ ಎಲ್ಲರೂ ಕಿರಣ್ ಜೊತೆ ಏರ್ಪೋರ್ಟ್ಗೆ ಹೊರಟರು. ಕಿರಣ್ ವಿಮಾನ ಹತ್ತಲು ಹೋಗುತ್ತಿರುವಾಗ ರಕ್ಷಾ ಹಣೆಗೆ ಮುತ್ತು ಕೊಟ್ಟು, ನಾನು ದಿನ ನಿನಗೆ ವಿಡಿಯೋ ಕಾಲ್ ಮಾಡ್ತೀನಿ, ನೀನು ನನ್ನ ಬಗ್ಗೆ ಹೆಚ್ಚಾಗಿ ಚಿಂತೆ ಮಾಡಬೇಡ, ಖುಷಿಯಾಗಿರು ಅಂತ ಹೇಳಿ ವಿಮಾನ ಹತ್ತಿ ಹೊರಟ. ಇತ್ತ ಮನೆಗೆ ಬಂದ ರಕ್ಷಾಳಿಗೆ ನಾನು ನನ್ನ ಪ್ರಪಂಚದಿಂದ ದೂರವಾಗಿದ್ದೇನೇನೋ ಎಂದು ಭಾಸವಾಗುತ್ತಿತ್ತು. ಪರಿಚಯವಾಗಿ ಸ್ವಲ್ಪ ದಿನಗಳೇ ಆಗಿದ್ದರೂ ಕಿರಣನ್ನು ಒಂದು ಕ್ಷಣವೂ ಬಿಟ್ಟಿರಲಾರದಷ್ಟು ಪ್ರೀತಿ ಬೆಳೆಸಿಕೊಂಡಿದ್ದಳು. ಕಿರಣ್ ಕೂಡ ಪ್ರತಿನಿತ್ಯ ವಿಡಿಯೋ ಕಾಲ್ ಮಾಡುತ್ತಿದ್ದ. ಹೀಗೆ ಒಂದು ತಿಂಗಳು ಕಳೆದೇ ಹೋಯಿತು. ಆದರೆ ರಕ್ಷಾಳ ವೀಸಾ ಪಾಸ್ಪೋರ್ಟ್ ಇನ್ನೂ ರೆಡಿಯಾಗಿರಲಿಲ್ಲ. ರಕ್ಷಾ ಕಿರಣ್ಗೆ ಕಾಲ್ ಮಾಡಿ, ನೀವು ನನ್ನನ್ನು ಅಲ್ಲಿಗೆ ಯಾವಾಗ ಕರೆಸಿಕೊಳ್ಳುತ್ತೀರಾ, ನನಗೆ ನಿಮ್ಮನ್ನ ಬಿಟ್ಟಿರೋದು ತುಂಬಾ ಕಷ್ಟ ಆಗ್ತಿದೆ, ಒಂದು ತಿಂಗಳಾದರೂ ಇನ್ನೂ ವೀಸಾ ಪಾಸ್ಪೋರ್ಟ್ ರೆಡಿಯಾಗಿಲ್ಲ, ಇನ್ನೂ ಎಷ್ಟು ದಿನ ಕಾಯಬೇಕು ಎಂದು ದಿನ ಕೇಳುತ್ತಲೇ ಇದ್ದಳು. ಕಿರಣ್ ಆ ಕಡೆಯಿಂದ ಅವಳನ್ನು ಏನೋ ಒಂದು ಹೇಳಿ ಸಮಾಧಾನ ಮಾಡುತ್ತಿದ್ದ. ಕಿರಣ್ ತಂದೆ ತಾಯಿ ರಕ್ಷಾಳನ್ನ ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಕಿರಣ್ ದುಬೈಗೆ ಹೋದಾಗಿಂದ ರಕ್ಷಾ ವಾರವಾರವೂ ದೇವಸ್ಥಾನಕ್ಕೆ ಹೋಗಿ ಅವನ ಹೆಸರಿನಲ್ಲಿ ಪೂಜೆ ಮಾಡಿಸುತ್ತಿದ್ದಳು. ಆ ದಿನ ಅವಳು ದೇವಸ್ಥಾನದಿಂದ ವಾಪಸ್ ಬರುವಾಗ ಇದ್ದಕ್ಕಿದ್ದಂತೆ ತಲೆಸುತ್ತಿ ಕೆಳಗೆ ಬಿದ್ದು ಬಿಟ್ಟಳು. ಪಕ್ಕದಲ್ಲೇ ಇದ್ದ ಅತ್ತೆ ಗಾಬರಿಗೊಂಡರು. ತಕ್ಷಣ ಅವರು ಅಲ್ಲಿ ಒಂದು ಆಟೋವನ್ನು ಮಾಡಿ ಅವಳನ್ನು ಸೀದಾ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಆಗ ಡಾಕ್ಟರ್ ಅಕ್ಷಾಳನ್ನು ಚೆಕ್ ಅಪ್ ಮಾಡಿ ಈಗ ಇವಳಿಗೆ ಎರಡೂವರೆ ತಿಂಗಳಾಗಿದೆ ಎಂದು ಹೇಳಿದರು. ಆದರೆ ಇವರು ಯಾವುದೋ ತುಂಬಾ ಚಿಂತೆಯಲ್ಲಿದ್ದಾರೆ ಅನ್ಸುತ್ತೆ, ಅವರು ಈ ಸಮಯದಲ್ಲಿ ಖುಷಿಯಾಗಿ ನಗ್ನಗ್ತಾ ಇರೋ ಹಾಗೆ ನೋಡಿಕೊಳ್ಳಿ ಅಂತ ಹೇಳಿದರು. ರಕ್ಷಾ ತಾನು ತಾಯಿಯಾಗುತ್ತಿದ್ದೇನೆ ಎನ್ನುವ ವಿಷಯ ಕೇಳಿ ಅವಳಿಗೆ ಎಲ್ಲಿಲ್ಲದ ಸಡಗರ ಸಂಭ್ರಮ. ಆಗ ಅವಳ ಮುಖದಲ್ಲಿ ಖುಷಿ ಅರಳಿತು. ನಾನು ಕಿರಣ್ಗೆ ನೀನು ತಂದೆ ಆಗ್ತಿದ್ದೀಯಾ ಅಂತ ಹೇಳಬೇಕು ಎನ್ನುವ ಆತುರ. ಇದನ್ನು ಕೇಳಿದ ತಕ್ಷಣ ಖಂಡಿತ ಕಿರಣ್ ನನ್ನನ್ನು ಬೇಗ ಅಲ್ಲಿಗೆ ಕರೆಸಿಕೊಳ್ಳುತ್ತಾರೆ ಎನ್ನುವ ಹಂಬಲ ಅವಳಲ್ಲಿ ಮನೆ ಮಾಡಿತ್ತು. ರಕ್ಷಾ ಮನೆಗೆ ಬಂದ ತಕ್ಷಣ ಕಿರಣ್ಗೆ ಫೋನ್ ಮಾಡಿದಳು.
ಕಿರಣ್ ನೀವು ತಂದೆಯಾಗುತ್ತಿದ್ದೀರಾ ಎಂದು ತುಂಬಾ ಸಂತಸದಿಂದ ನಾಚಿಕೆಯಿಂದ ಹೇಳಿಕೊಂಡಳು. ಅದನ್ನು ಕೇಳಿದ ಕಿರಣ್ಗೂ ಖುಷಿಯಾಯಿತು. ಆದರೂ ಮನಸ್ಸಿನಲ್ಲಿ ಏನೋ ಕಳವಳವಿದ್ದಂತೆ ಅವನ ಮುಖದಲ್ಲಿ ಕಾಣುತ್ತಿತ್ತು. ಆಗ ರಕ್ಷಾ ಯಾಕೆ ನಿಮಗೆ ಹುಷಾರಿಲ್ಲವೇ ಎಂದು ಕೇಳಿದಳು. ಹಾಗೆಲ್ಲ ಏನೂ ಇಲ್ಲ, ನಾನು ಚೆನ್ನಾಗಿದ್ದೇನೆ, ತಾಯಿಯಾಗುವ ವಿಷಯ ಹೇಳ್ದೆ ಅಲ್ವಾ, ನಾನು ನಿನ್ನ ಜೊತೆಯಲ್ಲಿ ಇರಬೇಕಿತ್ತು ಅಂತ ಸ್ವಲ್ಪ ಬೇಜಾರಾಯಿತು ಅಷ್ಟೇ. ವೀಸಾ ರೆಡಿಯಾದ ತಕ್ಷಣ ನಾನು ಅಲ್ಲಿಗೆ ಬಂದು ಬಿಡ್ತೀನಿ, ನಿಮ್ಮನ್ನು ಬಿಟ್ಟು ಇರೋದಕ್ಕೆ ನನ್ನಿಂದ ಇನ್ನೂ ಆಗೋದಿಲ್ಲ ಅಂತ ಹೇಳಿ ಫೋನ್ ಇಟ್ಟಳು. ಆದರೆ ರಕ್ಷಾ ಗರ್ಭಿಣಿಯಾಗಿದ್ದೇನೆ ಎಂದು ತಿಳಿದಾಗಿಂದ ಅವಳು ಕಿರಣ್ ಚಿಂತೆಯಲ್ಲಿ ಹೆಚ್ಚಾಗಿ ಮುಳುಗಿ ಹೋದಳು. ಅವಳ ತಂದೆ ತಾಯಿಗೆ ಈ ವಿಷಯ ತಿಳಿಸಿದಾಗ ಅವರು ರಕ್ಷಾಳನ್ನು ನೋಡಲು ಬಂದರು. ಆಗ ಅವಳ ಮನಸ್ಸಿನ ದುಃಖವನ್ನು ತಿಳಿದುಕೊಂಡು ಪವನ್ರವರು ಅಳಿಯನಿಗೆ ಫೋನ್ ಮಾಡಿದರು. ಅಳಿಯಂದ್ರೆ ನನ್ನ ಮಗಳು ಈಗ ಗರ್ಭಿಣಿ, ಈ ಸಮಯದಲ್ಲಿ ನೀವು ಅವಳ ಜೊತೆ ಇರಬೇಕು, ಅದು ಅಲ್ಲದೆ ಹೊಸದಾಗಿ ಮದುವೆಯಾದವರು ಹೀಗೆ ದೂರ ದೂರ ಹೆಚ್ಚು ಕಾಲ ಇರಬಾರದು ನೋಡಿ. ದುಡ್ಡು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಅವಳಿಗೆ ವೀಸಾ ಪಾಸ್ಪೋರ್ಟ್ ರೆಡಿ ಮಾಡಿಸಿ ಅವಳನ್ನು ಅಲ್ಲಿಗೆ ಕರೆಸಿಕೊಳ್ಳಿ ಎಂದು ಹೇಳಿದರು. ಅವಳು ನಿಮ್ಮದೇ ಚಿಂತೆಯಲ್ಲಿ ಕೊರಗುತ್ತಿದ್ದಾಳೆ, ಇದು ಅವಳ ತಾಯಿತನದ ಮೇಲೆ ಪರಿಣಾಮ ಬೀರಬಹುದು ಎಂದು ಅಳಿಯನಿಗೆ ಹೇಳಿಕೊಂಡರು. ಆಗ ಆ ಕಡೆಯಿಂದ ಕಿರಣ್ ನಾನೇ ನಿಮಗೆ ಫೋನ್ ಮಾಡಬೇಕು ಅಂತ ಇದ್ದೆ, ರಕ್ಷಾ ಇಲ್ಲಿ ಬರುವುದಕ್ಕೆ ಎಲ್ಲಾ ಸಿದ್ಧತೆಯೂ ಆಗಿದೆ, ಅವಳ ವೀಸಾ ಕೂಡ ರೆಡಿಯಾಗಿದೆ, ನೀವು ಅವಳನ್ನು ವಿಮಾನ ಹತ್ತಿಸಿ ಕಳಿಸಿ, ನಾನು ಅವಳನ್ನು ಇಲ್ಲಿ ಬರಮಾಡಿಕೊಳ್ಳುತ್ತೇನೆ ಎಂದು ಹೇಳಿದ. ಅದನ್ನು ಕೇಳಿದ ತಂದೆ ತಾಯಿಗೆ ಎಲ್ಲಿಲ್ಲದ ಸಂತಸ. ಏನೇ ಆಗಲಿ ಮಗಳು ದುಃಖ ಪಡುವುದನ್ನು ನೋಡುವುದಕ್ಕೆ ಯಾವ ತಂದೆ ತಾಯಿಯೂ ಆಸೆ ಪಡುವುದಿಲ್ಲ. ನಂತರ ಪಲ್ಲವಿ ದುಬೈಗೆ ಹೊರಡುವುದಕ್ಕೆ ಎಲ್ಲಾ ಸಿದ್ಧತೆಗಳನ್ನು ಮಾಡಿಕೊಂಡಳು. ಅವಳಿಗಂತೂ ಅವಳ ಸಂತಸಕ್ಕೆ ಪಾರವೇ ಇರಲಿಲ್ಲ. ಕೊನೆಗೂ ನಾನು ನನ್ನ ಗಂಡನಲ್ಲಿ ಹೋಗಿ ಸೇರುತ್ತಿದ್ದೇನೆ ಎನ್ನುವ ಖುಷಿಯಿಂದ ಹೊಟ್ಟೆ ಮುಟ್ಟಿಕೊಂಡು ತನ್ನ ಮಗುವಿಗೆ ಹೇಳುತ್ತಿದ್ದಳು, ಕಂದ, ನಾನು ನಿನ್ನ ತಂದೆಯ ಬಳಿ ನಿನ್ನನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ, ಇಷ್ಟು ದಿನ ನೀನು ಅವರನ್ನು ನೋಡಿಲ್ಲ ಅಲ್ಲವೇ ಎಂದು ಪ್ರೀತಿಯಿಂದ ಹೊಟ್ಟೆಯನ್ನು ಹೇಳುತ್ತಾಳೆ. ನಂತರ ರಕ್ಷಾಳನ್ನ ದುಬೈಗೆ ವಿಮಾನ ಹತ್ತಿಸಿ ಕಳಿಸುತ್ತಾರೆ. ರಕ್ಷಾ ವಿಮಾನದಲ್ಲಿ ಪ್ರಯಾಣ ಮಾಡುವಾಗಲೂ ಕಿರಣ್ ಬಗ್ಗೆ ಯೋಚನೆ ಮಾಡುತ್ತಿರುತ್ತಾಳೆ. ಅವರು ನನ್ನನ್ನು ಇಷ್ಟು ದಿನ ಬಿಟ್ಟು ಹೇಗೆ ಇದ್ದರೋ, ಈಗ ಅವರು ನನ್ನನ್ನು ನೋಡಿ ಎಷ್ಟು ಖುಷಿ ಪಡುತ್ತಾರೋ, ಬಹುಶಃ ವಿಮಾನ ಇಳಿದ ತಕ್ಷಣವೇ ಅವರು ನನ್ನನ್ನು ಅಪ್ಪಿ ಮುದ್ದಾಡುತ್ತಾರೆ ಎಂದೆಲ್ಲ ಕನಸು ಕಾಣುತ್ತಿದ್ದಳು. ಕೊನೆಗೂ ನನ್ನಿಂದ ದೂರವಾಗಿದ್ದ ಅಮೂಲ್ಯವಾದ ಮುತ್ತು ನನ್ನ ಕೈಗೆ ಸಿಕ್ಕಿತು ಎನ್ನುವಷ್ಟು ಸಂಭ್ರಮದಲ್ಲಿ ಇದ್ದಳು. ಕಿರಣ್ ವಿಮಾನ ನಿಲ್ದಾಣಕ್ಕೆ ಬಂದು ರಕ್ಷಾಳನ್ನು ಟ್ಯಾಕ್ಸಿ ಮಾಡಿಕೊಂಡು ಮನೆಗೆ ಕರೆದುಕೊಂಡು ಹೋದ. ಆದರೆ ರಕ್ಷಾ ಅಪೇಕ್ಷೆ ಮಾಡಿದಷ್ಟು ಕಿರಣ್ ಕಡೆಯಿಂದ ಸ್ವಾಗತ ಸಿಗಲಿಲ್ಲ. ಆದರೂ ಅದನ್ನು ಅವಳು ತಲೆಗೆ ಹಾಕಿಕೊಳ್ಳದೆ ಅಂತೂ ನಾನು ನನ್ನ ಗಂಡನ ಬಳಿ ಬಂದನಲ್ಲ ಎನ್ನುವ ಸಂತಸದಲ್ಲಿ ತೇಲಾಡುತ್ತಿದ್ದಳು. ನಂತರ ಕಿರಣ್ ಊರಿಗೆ ಫೋನ್ ಮಾಡಿ ರಕ್ಷಾಳನ್ನು ಸುರಕ್ಷಿತವಾಗಿ ಮನೆಗೆ ಕರೆದುಕೊಂಡು ಹೋದ ಬಗ್ಗೆ ತಿಳಿಸಿದರು. ಇದನ್ನು ಕೇಳಿದ ರಕ್ಷಾ ತಂದೆ ತಾಯಿಗೆ ತುಂಬಾ ಸಂತೋಷವಾಯಿತು. ಅವಳು ಆಸೆ ಪಟ್ಟಿದ್ದು ಎಲ್ಲಿ ನೆರವೇರುವುದಿಲ್ಲವೋ ಎಂದು ಭಯವಾಗಿತ್ತು.
ಅವಳೀಗ ಗರ್ಭವತಿ, ಬೇರೆ ಎಲ್ಲಿ ಅವಳಿಗೆ ವೀಸಾ ಬರುವುದು? ತಡವಾಗಿ ಚಿಂತೆಯಲ್ಲಿ ಮುಳುಗುತ್ತಾಳೋ ಎನ್ನುವ ಭಯವಾಗಿತ್ತು. ಕಿರಣ್ ಮಾತುಗಳನ್ನು ಕೇಳಿ ಅವರಿಗೆ ಸಮಾಧಾನವಾಯಿತು. ಕಿರಣ್ ತಂದೆ ಆಗುತ್ತಿರುವ ವಿಷಯ ಕೇಳಿ ಸಂತೋಷವೇನೋ ಪಟ್ಟರು. ಆದರೆ ಅವರು ಊರಿನಲ್ಲಿ ಇದ್ದಷ್ಟು ನೆಮ್ಮದಿಯಿಂದ ಇದ್ದಾರೆ ಅಂತ ರಕ್ಷಾಗೆ ಅನಿಸುತ್ತಿರಲಿಲ್ಲ. ಒಂದು ವೇಳೆ ಅವರಿಗೆ ಇಲ್ಲಿ ಕೆಲಸದ ಒತ್ತಡವಿರಬಹುದು ಎಂದು ಅವಳೇ ಮನಸ್ಸಿನಲ್ಲಿ ಹೇಳಿಕೊಂಡು ಕಿರಣ್ನಲ್ಲಿ ಇದರ ಬಗ್ಗೆ ಕೇಳದೆ ಸುಮ್ಮನಿರುತ್ತಿದ್ದಳು. ಆ ದಿನ ರಾತ್ರಿ ಮಲಗುವ ಸಮಯವಾಗಿತ್ತು. ಕಿರಣ್ ಮತ್ತೆ ರಕ್ಷಾ ಇಬ್ಬರೂ ಆಗ ತಾನೇ ರೂಮಿಗೆ ಹೋಗಿ ಮಲಗಿದ್ದರು. ತಕ್ಷಣ ಕಿರಣ್ ಮೊಬೈಲ್ಗೆ ಒಂದು ಕಾಲ್ ಬಂತು. ಕಿರಣ್ ಒಂದು ನಿಮಿಷ ಮಾತಾಡಿ ಬರ್ತೇನೆ, ಮಲ್ಕೊಂಡಿರು ಅಂತ ಹೇಳಿ ಆಚೆ ಹೋಗಿ ಫೋನ್ನಲ್ಲಿ ಮಾತಾಡುತ್ತಿದ್ದ. ಒಳಗೆ ಬಂದಾಗ ಅವರ ಮುಖದಲ್ಲಿ ತುಂಬಾ ಚಿಂತೆ, ಕಳವಳ ಎದ್ದು ಕಾಣುತ್ತಿತ್ತು. ಕಿರಣ್ ಹೇಳಿದ, ರಕ್ಷಾ, ನನಗೆ ಇನ್ನು ಮುಂದೆ ನೈಟ್ ಅಂಡ್ ಡೇ ಶಿಫ್ಟ್ ಕೆಲಸ ಇರುತ್ತೆ. ನಾನು ನಿನ್ನ ಕಡೆ ಸರಿಯಾಗಿ ಗಮನ ಕೊಡುವುದಕ್ಕೆ ಆಗುವುದಿಲ್ಲ. ಹಗಲು ರಾತ್ರಿ ಅಂತ ನಾನು ಅಲ್ಲೇ ಕೆಲಸ ಮಾಡುತ್ತಿರಬೇಕಾಗುತ್ತದೆ. ಮನೆಗೆ ಬರುವ ಸಮಯವು ಸರಿಯಾಗಿ ನನಗೆ ತಿಳಿದಿರುವುದಿಲ್ಲ. ಆಗ ನೀನು ಇಲ್ಲಿ ಒಬ್ಬಳೇ ಇರಬೇಕಾಗುತ್ತದೆ. ನಿನಗೆ ಇಲ್ಲಿನ ವಾತಾವರಣ ಬೇಸರವೆನಿಸಬಹುದು. ಹಾಗಾಗಿ ನೀನು ಊರಿಗೆ ಹೋಗಿ ಅಲ್ಲಿ ಅಪ್ಪ, ಅಮ್ಮ, ಅತ್ತೆ, ಮಾವ ಅವರ ಜೊತೆ ನೆಮ್ಮದಿಯಾಗಿ ಇರು. ನಾನು ಇಲ್ಲಿಯ ಕೆಲಸ ಮುಗಿದ ತಕ್ಷಣ ಬೆಂಗಳೂರಿಗೆ ವಾಪಸ್ ಬರುತ್ತೇನೆ ಎಂದು ಹೇಳಿದ. ಇದನ್ನು ಕೇಳಿದ ರಕ್ಷಾ, ನನಗೇನು ಇಲ್ಲಿ ಕಷ್ಟ ಇಲ್ಲ, ನಾನು ನೀವು ಇರುವ ಜಾಗದಲ್ಲಿ ಇರುವುದೇ ನನ್ನ ಆಸೆ. ನೀವು ನಿಮ್ಮ ಕೆಲಸದ ಕಡೆ ಗಮನ ಕೊಡಿ. ನಾನು ಇಲ್ಲಿ ಒಬ್ಬಳು ಕೆಲಸದಾಳನ್ನು ನೇಮಿಸಿಕೊಳ್ಳುತ್ತೇನೆ. ಅವಳು ನನಗೆ ಬೇಕಾದನ್ನು ಮಾಡಿಕೊಡುತ್ತಾಳೆ. ನನಗೆ ಯಾವ ತೊಂದರೆಯೂ ಇಲ್ಲ. ನಿಮ್ಮ ಕೆಲಸ ಎಲ್ಲ ಮುಗಿದ ಮೇಲೆ ಇಬ್ಬರೂ ಒಟ್ಟಿಗೆ ಬೆಂಗಳೂರಿಗೆ ಹೋಗೋಣ ಎಂದು ಹೇಳಿದಳು. ನಿಮ್ಮನ್ನು ಬಿಟ್ಟು ನಾನು ಒಬ್ಬಳೇ ಮಗುವಿನ ಜೊತೆ ಬೆಂಗಳೂರಿಗೆ ಹೋಗಲಾರೆ. ಇಲ್ಲ ಮುದ್ದು, ನೀನು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋ. ಇಲ್ಲಿ ನಿನ್ನ ಡೆಲಿವರಿ ಸಮಯದಲ್ಲಿ ಯಾರೂ ನಿನ್ನ ಜೊತೆಗೆ ಇರೋದಕ್ಕೆ ಆಗುವುದಿಲ್ಲ. ಅಲ್ಲಿಯಾದರೆ ಎಲ್ಲರೂ ನಿನ್ನ ಜೊತೆಗೆ ಇದ್ದು ನೋಡಿಕೊಳ್ಳುತ್ತಾರೆ. ನಾನು ಅಲ್ಲಿ ನಿನಗೆ ಎಲ್ಲಾ ವ್ಯವಸ್ಥೆಯನ್ನು ಮಾಡುತ್ತೇನೆ. ನೀನು ಈಗಲೇ ಬೆಂಗಳೂರಿಗೆ ಹೊರಡಲು ಸಿದ್ಧಳಾಗು ಎಂದ. ರೀ, ನಾನು ಅಲ್ಲಿಂದ ಎಷ್ಟೆಲ್ಲ ಆಸೆಗಳನ್ನು ಇಟ್ಟುಕೊಂಡು ನಿಮ್ಮ ಜೊತೆ ಇರಬೇಕು ಅಂತ ಬಂದಿದ್ದೇನೆ. ಇಲ್ಲಿ ನನಗೆ ಯಾವ ತೊಂದರೆನೂ ಆಗುವುದಿಲ್ಲ. ಅದು ಅಲ್ಲದೆ ನಮ್ಮ ಈ ಬೀದಿಯ ಕೊನೆಯಲ್ಲಿ ನಮ್ಮ ಕರ್ನಾಟಕದವರಾದ ನಿಮ್ಮ ಫ್ರೆಂಡ್ ಅಶೋಕ್ ಅವರ ಮನೆ ಇದೆ. ಅವರ ಹೆಂಡತಿ ದೀಪ ಕೂಡ ಮನೆಯಲ್ಲಿಯೇ ಇರುತ್ತಾರೆ. ನನಗೆ ಬೇಜಾರು ಅನಿಸಿದರೆ ಸ್ವಲ್ಪ ಸಮಯ ಹೋಗಿ ಅಲ್ಲಿ ಇದ್ದು ಬರುತ್ತೇನೆ. ನಿಮಗೆ ಕೆಲಸ ಯಾವಾಗ ಬಿಡುತ್ತೋ ಆವಾಗ್ಲೇ ನೀವು ಬನ್ನಿ, ನಾನು ನಿಮಗೆ ತೊಂದರೆ ಕೊಡುವುದಿಲ್ಲ ಅಂತ ಕೇಳಿದ್ಲು. ಆಗ ಕಿರಣ್, ಇಲ್ಲ ಮುದ್ದು, ನೀನು ಡೆಲಿವರಿ ಸಮಯದಲ್ಲಿ ಇಲ್ಲಿ ಒಬ್ಬಳೇ ಇದ್ದರೆ ಸರಿ ಹೋಗುವುದಿಲ್ಲ. ಅಲ್ಲದೆ ಡೆಲಿವರಿಯ ನಂತರವೂ ಕೂಡ ಮಗುವನ್ನು ನೋಡಿಕೊಳ್ಳಲು, ನಿನ್ನನ್ನು ನೋಡಿಕೊಳ್ಳಲು ಮನೆಯವರು ಅಂತ ಯಾರಾದರೂ ಇರಲೇಬೇಕು. ಇಲ್ಲಿ ನಿನಗೆ ಡೆಲಿವರಿ ಆದರೆ ಅನುಕೂಲತೆಗಳಿಗಿಂತ ಅನಾನುಕೂಲವೇ ಜಾಸ್ತಿ ಇದೆ. ಹಾಗಾಗಿ ಹೇಳುತ್ತಿದ್ದೇನೆ, ನೀನು ಇಲ್ಲಿಂದ ಹೋಗುವುದೇ ಒಳ್ಳೆಯದು. ಕಿರಣ್ ಇಷ್ಟು ಒತ್ತಾಯ ಮಾಡಿ ಹೇಳುತ್ತಿರುವುದನ್ನು ನೋಡಿ ರಕ್ಷಾಳ ಮನಸ್ಸಿಗೆ ನೋವಾಯಿತು. ಮರುದಿನ ಬೆಳಗ್ಗೆ ಕಿರಣ್, ನಾನು ಇನ್ನು ಮನೆಗೆ ಬರುವುದು ಮೂರು ನಾಲ್ಕು ದಿನ ಆಗಬಹುದು. ಕೆಲಸದ ಟ್ರೈನಿಂಗ್ ಹೆಚ್ಚಾಗಿರುವುದರಿಂದ ನನಗೆ ಇನ್ನೂ ಮೂರು ನಾಲ್ಕು ದಿನ ಮನೆಗೆ ಬರಲು ಆಗುವುದಿಲ್ಲ. ಅಲ್ಲಿಯವರೆಗೂ ನೀನು ಹುಷಾರಾಗಿರು, ನಾನೇ ನಿನಗೆ ಫೋನನ್ನು ಮಾಡುತ್ತೇನೆ. ನೀನು ಆ ತೊಂದರೆ ತೆಗೆದುಕೊಳ್ಳಬೇಡ. ಕೆಲಸದವಳಿಗೆ ಹೇಳಿದ್ದೇನೆ, ನಾನು ಮನೆಗೆ ಬರುವವರೆಗೂ ಅವಳನ್ನು ಮನೆಯಲ್ಲಿ ಇರು ಎಂದು ಹೇಳಿ ಕಿರಣ್ ಕೆಲಸಕ್ಕೆ ಹೋದ.
ಇತ್ತ ರಕ್ಷಾ ತಂದೆ ತಾಯಿ ರಕ್ಷಾಳಿಗೆ ಫೋನ್ ಮಾಡಿ ವಿಚಾರಿಸುತ್ತಿದ್ದರು. ಅವಳು ಅವರಿಗೆ ಹೇಳುತ್ತಿದ್ದಳು, ಕಿರಣ್ ನನ್ನ ಬಿಟ್ಟು ಒಂದು ನಿಮಿಷ ಇರಲಾರರು, ನಾನು ಅಂದರೆ ಅವರಿಗೆ ಪ್ರಾಣ. ನಾನು ಡೆಲಿವರಿಗೆ ಬೆಂಗಳೂರಿಗೆ ಹೋಗುತ್ತೇನೆ ಅಂದ್ರೂ ಬೇಡ ಎಂದು ಹೇಳುತ್ತಾರೆ. ಇಷ್ಟು ದಿನ ನನ್ನನ್ನು ಬಿಟ್ಟು ಹೇಗೆ ಇದ್ದರೂ ಗೊತ್ತಿಲ್ಲ, ಅಷ್ಟು ನನ್ನನ್ನು ಪ್ರೀತಿ ಮಾಡುತ್ತಾರೆ ಎಂದು ತನ್ನ ಮನಸ್ಸಿನ ದುಗುಡವನ್ನು ಮುಚ್ಚಿಟ್ಟುಕೊಂಡು ತಂದೆ ತಾಯಿಗೆ ನೋವಾಗಬಾರದು ಎಂದು ಹೇಳಿಕೊಳ್ಳುತ್ತಿದ್ದಳು. ಆದರೂ ರಕ್ಷಾಳ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಗೊಂದಲ, ಆತಂಕ ಕಾಡತೊಡಗಿತ್ತು. ಕಿರಣ್ ದಿನಕ್ಕೆ ಎರಡು ಬಾರಿಯಾದರೂ ವಿಡಿಯೋ ಕಾಲ್ ಮಾಡಿ ಮಾತಾಡುತ್ತಿದ್ದ. ಆದರೆ ಇವತ್ತು ವಿಡಿಯೋ ಕಾಲ್ ಅಲ್ಲ, ಒಂದು ನಾರ್ಮಲ್ ಕಾಲ್ ಕೂಡ ಮಾಡಲಿಲ್ಲ. ಆಗಲೂ ಕೆಲಸದ ಒತ್ತಡ ಜಾಸ್ತಿ ಇರಬಹುದು ಅಂತ ಮಧ್ಯಾಹ್ನದ ಊಟ ಮುಗಿಸಿ ರಕ್ಷಾ ಮಲಗಿದಳು. ಅವಳು ಎದ್ದೇಳುವಷ್ಟರಲ್ಲಿ ಸಂಜೆಯಾಗಿತ್ತು. ಅಷ್ಟರಲ್ಲಿ ಮನೆ ಕೆಲಸದವಳು ಕಾಫಿ ಮಾಡಿ ತಂದು ಕೊಟ್ಟಳು. ರಾತ್ರಿ ಅಡುಗೆಗೆ ಏನು ಮಾಡಲಿ ಎಂದು ಕೇಳಿದಳು. ಆದರೆ ರಕ್ಷಾಗೆ ಆ ಕಡೆ ಗಮನವಿರಲಿಲ್ಲ. ಅವಳು ತಕ್ಷಣ ಅವಳ ಫೋನ್ ತೆಗೆದು ನೋಡಿದಳು. ಸಂಜೆ ಐದು ಆದರೂ ಕಿರಣ್ ಕಾಲ್ ಬಂದಿರಲಿಲ್ಲ. ಮತ್ತೆ ಕೆಲಸದವಳು ಅಡುಗೆಯ ಬಗ್ಗೆ ವಿಚಾರಿಸಿದಳು. ಏನೋ ಒಂದು ಮಾಡು, ಅದನ್ನೇ ತಿನ್ನುತ್ತೇನೆ ಎಂದು ರಕ್ಷಾ ಹೇಳಿದಳು. ರಾತ್ರಿ ಹತ್ತು ಗಂಟೆಯಾದರೂ ಕಿರಣ್ ಕಡೆಯಿಂದ ಫೋನ್ ಬರಲೇ ಇಲ್ಲ. ಇತ್ತ ರಕ್ಷಾ ಕಿರಣ್ ಫೋನ್ ಮಾಡುತ್ತಾನೆ ಎಂದು ಕಾಯುತ್ತಲೇ ಇದ್ದಳು. ನಿದ್ದೆಯೂ ಬರುತ್ತಿರಲಿಲ್ಲ. ರೂಮಿನಲ್ಲಿ ಲೈಟ್ ಹಾಕಿಕೊಂಡು ಅವರಿಬ್ಬರ ಮದುವೆಯ ಫೋಟೋ ನೋಡಿಕೊಂಡು ಹಾಗೆ ಕುಳಿತಿದ್ದಳು. ಸಮಯ ಹನ್ನೆರಡು ಗಂಟೆಯಾಗಿತ್ತು. ರಕ್ಷಾ ನೀರು ಕುಡಿಯುವುದಕ್ಕೆ ಅಂತ ಅಡುಗೆ ಮನೆಗೆ ಹೋದಳು. ರಕ್ಷಾ ಇನ್ನೂ ಮಲಗಿರಲಿಲ್ಲ. ಅದನ್ನು ನೋಡಿ ಕೆಲಸದವಳು, ಅಮ್ಮ ಅವರೇ ಇನ್ನೂ ನೀವು ಮಲಗಿಲ್ವಾ ಅಂತ ಕೇಳಿದ್ಲು. ಇಲ್ಲ, ಇವತ್ತು ಯಾಕೋ ನಿದ್ದೆ ಬರುತ್ತಿಲ್ಲ, ಕಿರಣ್ ಕೂಡ ಫೋನ್ ಮಾಡಿಲ್ಲ ಅಂತ ಹೇಳಿದಾಗ ಕೆಲಸದವಳು, ನೀವೇ ಫೋನ್ ಮಾಡಿ ಮಾತಾಡೋದು ಅಲ್ವಾ ಅಮ್ಮ ಅವರೇ? ಇಲ್ಲ, ಅವರು ನಾನೇ ಮಾಡ್ತೀನಿ, ಕೆಲಸದಲ್ಲಿ ಸ್ವಲ್ಪ ಬಿಜಿ ಇರ್ತೀನಿ ಅಂತ ಹೇಳಿದರು, ಅದಕ್ಕೆ ಮಾಡಿಲ್ಲ. ಇಂತಹ ಸಮಯದಲ್ಲಿ ನೀವು ಟೆನ್ಷನ್ ತಗೊಂಡು ನಿದ್ದೆ ಸರಿಯಾಗಿ ಮಾಡದೇ ಇರಬಾರದು, ಒಂದು ಸಲ ಫೋನ್ ಮಾಡಿ ನೋಡಿ ಎಂದು ಹೇಳಿದಾಗ ಅವಳಿಗೂ ಹಾಗೆ ಅನಿಸಿತು. ತಕ್ಷಣ ಕಿರಣ್ಗೆ ಕಾಲ್ ಮಾಡಿದಳು. ಆಗ ಆ ಕಡೆಯಿಂದ hello, I am Lucia, Kiran is sleeping, who are you ಎನ್ನುವ ಹೆಣ್ಣಿನ ಧ್ವನಿ ಕೇಳಿಸಿತು. ಆಗ ರಕ್ಷಾಗೆ ತಕ್ಷಣ ಕಾಲ ಕೆಳಗಿನ ನೆಲ ಸೀಳಿದಂತೆ ಆಯಿತು. ತನ್ನ ಕೈಯಲ್ಲಿದ್ದ ಫೋನನ್ನು ರಕ್ಷಾ ಕೆಳಗೆ ಹಾಗೆ ಬಿಟ್ಟು ಬಿಟ್ಟಳು. ಕೆಲಸದವಳಿಗೆ ಗಾಬರಿಯಾಯಿತು. ರಕ್ಷಾ ಅಮ್ಮ, ರಕ್ಷಾ ಅಮ್ಮ, ಏನಾಯ್ತು ನಿಮಗೆ ಎಂದು ಕೇಳಿದಳು. ಆಗ ರಕ್ಷಾ ಕಣ್ಣಲ್ಲಿ ನೀರು ಸುರಿಸುತ್ತಾ ಕೆಳಗೆ ಕುಳಿತುಕೊಂಡಳು. ತಕ್ಷಣವೇ ಅವಳಿಗೆ ಹೆರಿಗೆ ನೋವು ಶುರುವಾಯಿತು. ಕೆಲಸದವಳಿಗೆ ಏನು ಮಾಡಬೇಕೆಂದು ತಿಳಿಯದೆ ತಕ್ಷಣ ಕಿರಣ್ ಗೆಳೆಯ ಅಶೋಕ್ ಮನೆಗೆ ಓಡಿಹೋಗಿ ಬಾಗಿಲು ತಟ್ಟಿ ಅವರನ್ನು ಎಬ್ಬಿಸಿ ಕರೆದುಕೊಂಡು ಬಂದಳು. ಅಷ್ಟರಲ್ಲಿ ರಕ್ಷಾಳಿಗೆ ತೀವ್ರ ರಕ್ತಸ್ರಾವವಾಗಿತ್ತು. ತಕ್ಷಣ ಅಶೋಕ್ ಮತ್ತೆ ದೀಪ್ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಆದರೆ ಮಗು ಹೊಟ್ಟೆಯಲ್ಲಿ ತೀರಿ ಹೋಗಿತ್ತು. ಮಗುವನ್ನು ಡಾಕ್ಟರ್ ಸರ್ಜರಿ ಮಾಡಿ ತೆಗೆದರು. ಇದನ್ನೆಲ್ಲ ನೋಡಿ ಕೇಳಿದ ರಕ್ಷಾ ಜೋರಾಗಿ ಅಳತೊಡಗಿದಳು. ಮತ್ತೆ ಅಶೋಕ್ನಲ್ಲಿ ಕೇಳಿಕೊಂಡಳು, ನೀವು ನನಗೆ ಸತ್ಯ ಹೇಳುತ್ತೀರಾ ಅಣ್ಣ, ಕಿರಣ್ ಯಾವ ಕೆಲಸದ ಮೇಲೆ ಈಗ ಹೋಗಿದ್ದಾರೆ ಎಂದು ಕೇಳಿದಳು. ಆಗ ಅಶೋಕ್ ಅವಳ ವೇದನೆ ನೋಡಲಾರದೆ ನನ್ನನ್ನು ಕ್ಷಮಿಸಿಬಿಡು ರಕ್ಷಾ, ಅವನು ಅವನ ಹೈಯರ್ ಎಜುಕೇಷನ್ಗೆ ದುಬೈಗೆ ಬಂದಿದ್ದಾಗ ಲೂಸಿಯಾ ಎನ್ನುವ ಹುಡುಗಿಯನ್ನು ಪ್ರೀತಿ ಮಾಡಿ ಮದುವೆಯಾಗಿದ್ದ. ಈಗ ಅವನು ಅಲ್ಲಿಗೆ ಹೋಗಿದ್ದಾನೆ. ನಾನು ಈ ವಿಷಯವನ್ನು ನಿಮ್ಮ ಬಳಿ ಹೇಳಬಾರದೆಂದು ಕಿರಣ್ ಹೇಳಿದ್ದ. ಹಾಗಂತ ಕಿರಣ್ ಕೆಟ್ಟವನು ಅಂತ ನಾನು ಹೇಳುತ್ತಿಲ್ಲ. ಅವನು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಅವನು ನಿಮ್ಮನ್ನು ಮದುವೆಯಾಗುವಾಗಲೂ ನನಗೆ ಫೋನ್ ಮಾಡಿ ತಿಳಿಸಿದ್ದ. ನಿಮ್ಮ ಬಗ್ಗೆ ಗುಣಗಾನ ಮಾಡುತ್ತಿದ್ದ. ಆದರೆ ತನ್ನ ತಂದೆ ತಾಯಿಯ ಆಸೆಗೋಸ್ಕರ ಅವನು ನಿಮ್ಮನ್ನು ವಿವಾಹವಾಗಬೇಕಾಯಿತು. ಅವನು ಲೂಸಿಯಾಳನ್ನು ಮದುವೆಯಾಗಿರುವುದು ಅವನ ತಂದೆ ತಾಯಿಗೂ ತಿಳಿದಿಲ್ಲ. ಇದನ್ನು ಕೇಳಿದ ರಕ್ಷಾಗೆ ಸಿಡಿಲು ಬಡಿದಂತಾಗಿ ಪ್ರಾಣ ಹೋದಂತಾಯಿತು. ಅತ್ತು ಅತ್ತು ಅವಳ ದೇಹವೆಲ್ಲ ಊದಿದಂತಾಯಿತು. ಹಸಿ ಬಾಣಂತಿ ಬೇರೆ. ನಂತರ ಅವಳು ಅಶೋಕರಲ್ಲಿ ಕೇಳಿದಳು, ಅಣ್ಣ, ನೀವು ನಿಮ್ಮ ತಂಗಿ ಎಂದುಕೊಂಡು ನನಗೆ ಒಂದು ಸಹಾಯ ಮಾಡುತ್ತೀರಾ? ಏನೆಂದು ಅಶೋಕ್ ಕೇಳಿದಾಗ, ನಾನು ಬೆಂಗಳೂರಿಗೆ ಹೋಗಬೇಕು, ದಯವಿಟ್ಟು ನನ್ನನ್ನು ಇಲ್ಲಿಂದ ಕಳಿಸಿಕೊಡುವ ವ್ಯವಸ್ಥೆ ಮಾಡಿಕೊಡಿ ಎಂದು ಕೇಳಿಕೊಂಡಳು. ಅಶೋಕ್ ಕೂಡ ಅದಕ್ಕೆ ಒಪ್ಪಿದ. ಇನ್ನೆರಡು ದಿನದಲ್ಲಿ ರಕ್ಷಾ ಬೆಂಗಳೂರಿಗೆ ಹೊರಡಲು ಸಿದ್ಧಳಾಗಿ ಆಗಿದ್ದಳು. ಆಗ ಕಿರಣ್ ಮನೆಗೆ ಬಂದ ರಕ್ಷಾ ಗೋಡೆಗೆ ತಲೆ ಕೊಟ್ಟು ಮೌನವಾಗಿ ಕುಳಿತಿದ್ದಳು. ಅವಳ ಸ್ಥಿತಿಯನ್ನು ಕಂಡು ಏನಾಯಿತು ಎಂದು ದೀಪಾಳಲ್ಲಿ ಕೇಳಿದ ದೀಪಾ ಮಗು ಕಳೆದುಕೊಂಡ ಬಗ್ಗೆ ಮತ್ತು ಅವನ ಮೊದಲ ಮದುವೆಯ ಎಲ್ಲಾ ವಿಷಯವನ್ನು ತಿಳಿಸಿರುವ ಬಗ್ಗೆ ಕಿರಣ್ಗೆ ಹೇಳಿದಳು. ಕಿರಣ್ ಜೋರಾಗಿ ಅಳತೊಡಗಿದ. ನನ್ನನ್ನು ಕ್ಷಮಿಸಿಬಿಡು, ನಿನ್ನ ಈ ಪರಿಸ್ಥಿತಿಗೆ ನಾನೇ ಕಾರಣ, ನನ್ನಿಂದ ನಿನಗೆ ದೊಡ್ಡ ಅನ್ಯಾಯವಾಗಿದೆ ಎಂದು ನೊಂದುಕೊಂಡನು. ರಕ್ಷಾಳ ಮುಂದೆ ತನ್ನ ಸಣ್ಣತನದ ಬುದ್ಧಿಯಿಂದ ತಲೆ ತಗ್ಗಿಸಿ ಕುಳಿತ. ಆದರೆ ಅದಾಗಲೇ ಸಮಯ ಮೀರಿ ಹೋಗಿತ್ತು. ಆದರೆ ರಕ್ಷಾ ಏನನ್ನು ಮಾತನಾಡದೆ ಮೂಕಳಾಗಿ ಕುಳಿತಿದ್ದಳು. ಆಗ ಅಶೋಕ್ ಬಂದು ಟ್ಯಾಕ್ಸಿ ರೆಡಿ ಇದೆ ಎಂದು ಹೇಳಿದ. ಆಗ ರಕ್ಷಾ ಎದ್ದವಳೆ, ಕಿರಣ್, ನೀನು ನಿನ್ನ ಜೀವನದಲ್ಲಿ ಚೆನ್ನಾಗಿರು, ಯಾವಾಗಲೂ ಸಂತೋಷವಾಗಿರು, ಇನ್ನು ಮುಂದೆ ನನ್ನ ಜೀವನವನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿ ಬೆಂಗಳೂರಿನ ವಿಮಾನ ಹತ್ತಿದಳು. ರಕ್ಷಾ ದುಬೈಗೆ ಹೋಗುವಾಗ ಮನಸ್ಸಿನ ತುಂಬ ಆಸೆ ತುಂಬಿಕೊಂಡು ಹೊಟ್ಟೆಯಲ್ಲಿ ಮಗು ಹೊತ್ತುಕೊಂಡು ಸಂತೋಷದಿಂದ ಬಂದಿದ್ದಳು. ಆದರೆ ಅವಳು ಬೆಂಗಳೂರಿಗೆ ಹಿಂತಿರುಗಿ ಬರುವಾಗ ಎಲ್ಲವೂ ಖಾಲಿಯಾಗಿತ್ತು. ಅವಳ ಬದುಕು ಒಡೆದ ಮಡಕೆಯಂತಾಗಿತ್ತು. ರಕ್ಷಾ ಬೆಂಗಳೂರಿಗೆ ಬಂದಿಳಿದ ತಕ್ಷಣ ಸೀದಾ ತಂದೆಯ ಮನೆಗೆ ಹೋದಳು. ಅಲ್ಲಿ ತನಗಾದ ನೋವನ್ನೆಲ್ಲ ಹೇಳಿಕೊಂಡಳು. ಪ್ರೀತಿಯಿಂದ ಸಾಕಿ ಬೆಳೆಸಿದ ಮಗಳ ಜೀವನ ಹೀಗಾಯಿತು ಎಂದು ತಿಳಿದ ತಂದೆ ಹೃದಯಘಾತದಿಂದ ತೀರಿಕೊಂಡರು. ರಕ್ಷಾ ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡಿದ್ದಳು. ಈಗ ತಂದೆಯ ಸಾವಿನ ಬರೆಯನ್ನು ನಡೆಯಲಾರಳಾದಳು. ಆದರೂ ಕಲ್ಲು ಮನಸ್ಸು ಮಾಡಿ ಬದುಕು ನಡೆದಂತೆ ನಡೆಯಲಿ, ವಿಧಿಯಾಟ ಏನೇ ಆಗಿರಲಿ ಎಂದು ತನ್ನ ತಂದೆಯ ಹೆಸರಿನಲ್ಲಿ ಒಂದು ಅನಾಥಾಶ್ರಮವನ್ನು ಕಟ್ಟಿದಳು. ಅಲ್ಲಿ ಹತ್ತಾರು ಅನಾಥ ಮಕ್ಕಳನ್ನು ತಂದು ಸಾಕಿ ಬೆಳೆಸುತ್ತಿದ್ದಾಳೆ. ರಕ್ಷಾಗೆ ಪ್ರೀತಿ ಇಲ್ಲದಿದ್ದರೂ ಅಮ್ಮನ ಮಡಿಲಿತ್ತು. ಕಂದಮ್ಮಗಳ ಕರುಳಿನ ಕರೆ ಇತ್ತು. ಈಗ ಅವಳು ತನ್ನ ತಾಯಿಯೊಂದಿಗೆ ಆ ಅನಾಥ ಮಕ್ಕಳ ಜೊತೆ ಜೀವಿತ ಅವಧಿಯನ್ನು ಕಳೆಯಲು ಇಚ್ಛಿಸಿದಳು. ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.